ನಮಸ್ಕಾರ ಹೊಲಿಗೆ ಪ್ರಿಯರೇ, ಈ ವಿಡಿಯೋದಲ್ಲಿ ನಾನು ನೋಡಿ ಸುಂದರವಾದ ಸ್ಪೇಸಿಯಸ್ ಆದ ಹ್ಯಾಂಡ್ ಬ್ಯಾಗ್ ಹೊಲಿಯೋದು ತೋರಿಸ್ಕೊಡ್ತೀನಿ. ನೋಡಿ ಎಷ್ಟು ಸ್ಪೇಸಿಯಸ್ ಆಗಿದೆ. ಇನ್ನರ್ ಒಂದು ಪಾಕೆಟ್ ಇಟ್ಟಿದ್ದೀನಿ, ಹಾಗೆ ಮುಂದ್ಗಡೆ ಒಂದು ನೋಡಿ ಪಾಕೆಟ್ ಇಟ್ಟಿದ್ದೀನಿ, ಜಿಪ್ಪರ್ ಪಾಕೆಟು. ನೋಡಿ ಎಷ್ಟು ಸ್ಪೇಸಿಯಸ್ ಆಗಿದೆ. ನಾನು ಸಾಮಾನು ಇಟ್ಟು ತೋರಿಸ್ತೀನಿ ನೋಡಿ. ನೀವು ಲ್ಯಾಪ್ಟಾಪ್ ಸುಧಾ ಇಟ್ಕೊಳ್ದು ಆಫೀಸಿಗೆ ಒಯ್ಬೋದು, ಮಾರ್ಕೆಟ್ಗೆ ಹೋಗಿ ಒಯ್ಬೋದು, ಯಾವ್ದಾದ್ರು ಒಂದು ದಿನದ ಇದಾದ್ರು ಚಿಕ್ಕ ಟ್ರಾವೆಲಿಂಗಿಗೆ ಉಪಯೋಗಿಸ್ಬೋದು. ಬನ್ನಿ ಹಾಗಾದರೆ ಹೊಲಿಯೋದು ಹೇಗಂತ ನೋಡ್ಕೊಂಡು ಬರೋಣವಾ. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಸ್ಪೇಸಿಯಸ್ ಆಗಿದೆ, ಸುಂದರವಾಗಿದೆ. ನೋಡಿ ಇದಕ್ಕೆ ನಾನು ಒಂದು ಬೆಡ್ಶೀಟಿನ ಪೀಸ್ ತೊಗೊಂಡಿದ್ದೀನಿ. ಇದಕ್ಕೆ ಕ್ಯಾನ್ವಾಸ್ ಕೂಡಿಸಿ ಕ್ವಿಲ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದರ ಉದ್ದ ಬಂದ್ಬಿಟ್ಟು 30 ಇಂಚಿದೆ, ಹಾಗೆ ಅಗಲ 18 ಇಂಚಿದೆ. ಇದಾದಮೇಲೆ ಈಗ ನೋಡಿ ಡಬಲ್ ಫೋಲ್ಡ್ ಮಾಡಿ ಬ್ಯಾಗಿನ ಎರಡು ಸೈಡಿಗೂ ಒಂದೊಂದು ಇದು ಬರುತ್ತೆ ನೋಡಿ, ಬ್ಯಾಗಿನ ಎರಡು ಭಾಗ. ಹಾಗೆ ಇದಕ್ಕೊಂದು ಜಿಪ್ಪರ್ ಪ್ಯಾಕ್ ಪಾಕೆಟ್ ಮಾಡಲಿಕ್ಕೆ ಮುಂದ್ಗಡೆ ತೊಗೊಂಡಿದ್ದೀನಿ. ಇದು 10 ಇಂಚು ಉದ್ದ, 10.5 ಇಂಚು ಅಗಲ ಇದೆ ನೋಡಿ. ಇದು ಹೀಗೆ ಆಮೇಲೆ ಮಧ್ಯೆ ಇಟ್ಟು ಜಿಪ್ ಕೂಡಿಸಿ ಹೊಲಿತೀನಿ. ಸೈಡಿಗೆ ಒಂಚೂರು ಇದು ಬಿಟ್ಕೊಡ್ತೀನಿ, ಆಮೇಲೆ ಮಡಚಿ ಹೊಲಿಲಿಕ್ಕೆ ಈಸಿ ಆಗುತ್ತೆ ಅಂತ ಅದಕ್ಕೆ ನಾನು ಸೈಡಿಗೆ ಬಟ್ಟೆ ಕೂಡಿಸ್ತೀನಿ. ಹಾಗೆ ನೋಡಿ ಒಂದು ಲೈನಿಂಗ್ ತೊಗೊಂಡಿದ್ದೀನಿ, ಕಾಟನ್ ಲೈನಿಂಗು. ಇನ್ನರ್ ಪಾಕೆಟಿಗಂತ ಒಂದು ಕಾಟನ್ನಿಂದು 8 ಮತ್ತು 10 ಇಂಚು ಉದ್ದ ಅಗಲದ್ದು ತಗೊಂಡಿದ್ದೀನಿ. ಹಾಗೆ ಎರಡು ಬೆಲ್ಟ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಬೆಲ್ಟಿನ ಉದ್ದ 23.5 ಇಂಚಿದೆ, ಅಗಲ 1.25 ಇಂಚಿದೆ. ಇದಕ್ಕೆ ನಾನು ಸ್ವಲ್ಪ ದಪ್ಪ ಆಗಲಿ ಅಂತ ಒಳಗೆ ಕ್ಯಾನ್ವಾಸ್ ಇಟ್ಟು ಮಡಚಿ ಹೊಲ್ಕೊಂಡಿದ್ದೀನಿ. ನೋಡಿ ಇದು ಬ್ಯಾಗಿಗೆ 1.5 ಇಂಚಿನ ದೊಡ್ಡ ಜಿಪ್ ತೊಗೊಂಡಿದ್ದೀನಿ. ಹಾಗೆ ಇನ್ನರ್ ಪಾಕೆಟು ಮತ್ತು ಪಾಕೆಟಿಗೆ 1 ಇಂಚಿನ ತೊಗೊಂಡಿದ್ದೀನಿ. ದೊಡ್ಡ ಜಿಪ್ಪು 16.5 ಇಂಚಿದೆ, ಹಾಗೆ ಸಣ್ಣ ಜಿಪ್ಪು 9 ಇಂಚಿದೆ. ಈಗ ನೋಡಿ ನಾವು ಎರಡು ಕಡೆ ಮೇಲ್ಭಾಗದಲ್ಲಿ ಒಂದೊಂದು ಇಂಚು ಗುರ್ತ ಮಾಡಿಕೊಂಡು ಅದರ ಕೆಳಗೆ ತಂದು ಕೂಡಿಸಿ ಕಟ್ ಮಾಡಿ ತೆಕ್ಕೊಳ್ಳೋಣ. ನೋಡಿ ಈ ಥರ ಗೆರೆ ಹಾಕ್ಕೊಂಡು ಮೇಲ್ಗಡೆ ಸ್ವಲ್ಪ 1 ಇಂಚು ಅಗಲ ಕಮ್ಮಿ ಇರಲಿ ಅಂತ ಮಾಡಿದ್ದೀನಿ. ನೋಡಿ ಈಗ ಸೆಂಟರ್ ಪಾಯಿಂಟ್ ಗುರ್ತ ಮಾಡಿಕೊಂಡೆ, ಹಾಗೆ ಲೈನಿಂಗ್ ಇದ್ದು ಸೆಂಟರ್ ಪಾಯಿಂಟ್ ಗುರ್ತ ಮಾಡಿಕೊಂಡೆ. ಹಾಗೆ ಮಧ್ಯಾಹ್ನ ಮಡಚಿ ಹಿಂಗೆ ಉದ್ದಗಲದಲ್ಲೂ ಒಂದು ಸೆಂಟರ್ ಪಾಯಿಂಟು ಗುರ್ತ ಮಾಡಿಕೊಂಡು ಇದು ಇನ್ಸೈಡ್ ಪಾಕೆಟು ಜೋಡಿಸ್ಲಿಕ್ಕೆ ನೋಡಿ ಹೀಗೆ ಇನ್ನರ್ ಪಾಕೆಟಿಗೆ 1.5 ಇಂಚಿಗೆ ಹಂಗೆ ಗುರ್ತ ಮಾಡಿಕೊಂಡು ಕಟ್ ಮಾಡಿ ತೆಗಿತೀನಿ. ಅದು ಎರಡರ ಮಧ್ಯೆ ಜಿಪ್ ಕೂಡಿಸ್ತೀನಿ. ಹಾಗೆ ಔಟ್ಸೈಡ್ ಏನೋ ಒಂದು ಪಾಕೆಟ್ ಮಾಡ್ತೀನಲ್ಲ, ಅದಕ್ಕೂ ಕೂಡ 1.5 ಇಂಚಿಗೆ ಗುರ್ತು ಹಾಕ್ಕೊಂಡು ಅದು ಕಟ್ ಮಾಡಿ ತೆಗೆದು ಅಲ್ಲಿ ಮಧ್ಯ ಜಿಪ್ ಹೊಲಿತೀನಿ.
ನೋಡಿ, ಎರಡು ಕಟ್ ಮಾಡಾಯಿತು. ಇದು ನೋಡಿ 9 ಇಂಚಿನ ತೊಗೊಂಡಿದ್ದೀನಿ ಪಾಕೆಟ್ಗೆ ಜಿಪ್ಪು. ಇದಕ್ಕೆ ಸೈಡಿಗೆ ನೋಡಿ ಈ ಥರ ಬಟ್ಟೆ ನಾನು ಜೋಡಿಸಿ ಹೊಲಿದು ಫಿನಿಶ್ ಮಾಡ್ಕೋತೀನಿ. ಇದರಿಂದ ನಾವು ಆಮೇಲೆ ಪಾಕೆಟು ಮಡಚಿ ಸೈಡಿಗೆ ಮಡಚಿ ಹೊಲಿತೀವಲ್ಲ ಸುತ್ತಲೂ, ಅದು ಈಸಿ ಆಗುತ್ತೆ. ಜಿಪ್ಪು ಸೈಡಿಗೆ ಬಂದುಬಿಟ್ರೆ ಅದು ಮಡಚಿ ಹೊಲಿಯೋದು ಕಷ್ಟ, ಆಮೇಲೆ ಸೂಜಿ ಕಟ್ಟಾಗುತ್ತೆ. ನೋಡಿ, ಹೀಗೆ ಇಟ್ಟು ನಾಲ್ಕು ಕಡೆ ಮಡಚಿ ಸ್ಟಿಚ್ ಹಾಕೋ ಬರ್ತೀನಿ. ಹೀಗೆ ಎರಡು ಪಾಕೆಟು ರೆಡಿ ಮಾಡ್ಕೊಂಡು ಬರ್ತೀನಿ. ಇದು ನಾನು ಇದು ಪಾಕೆಟ್ ಕೂಡಿಸ್ಲಿಕ್ಕೆ ಅಂತ ಇಲ್ಲಿ ಕೆಳಗೆ ಆಮೇಲೆ ಬೇಸ್ ಮಾಡಲಿಕ್ಕೆ ಬೇಕಂತ 2.5 ಇಂಚಿಗೆ ಅಗಲ ಮತ್ತು ಉದ್ದದಲ್ಲಿ ಗುರ್ತ ಹಾಕಿಟ್ಕೊಳ್ತೀನಿ. ಅದೇ ಗುರ್ತ ಮಾಡಿ ಅದ್ರ ಮೇಲೆ 1-1.5 ಇಂಚು ಮೇಲೆ ಪಾಕೆಟ್ ಇಟ್ಟು ನಾಲ್ಕು ಕಡೆ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ಎರಡೂ ಪಾಕೆಟು ಹಾಗೆ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ಮತ್ತು ಮೇನ್ ಫ್ಯಾಬ್ರಿಕ್ಕು ಕೂಡ 2.5 ಇಂಚು 2.5 ಇಂಚಿಗೆ ಗುರ್ತು ಹಾಕ್ಕೊಂಡು ಅದ್ರ ಮೇಲೆ 1-1.5 ಇಂಚು ಮೇಲೆ ಗುರ್ತು ಹಾಕ್ಕೊಂಡು ಮಿಡ್ಲ್ ಪಾಯಿಂಟ್ ತೆಕ್ಕೊಂಡು ಹಾಗೆ ಜಿಪ್ಪರ್ ಪಾಕೆಟ್ನಿಂದ ಮಿಡ್ಲ್ ಪಾಯಿಂಟ್ ತೆಕ್ಕೊಳ್ತೀನಿ. ಎರಡೂ ಅಲೈನ್ ಆಗೋ ಹಾಗೆ ಇಟ್ಕೊಂಡು ಹೊಲ್ಕೊಂಡು ಬರ್ತೀನಿ. ಹೀಗೆ ಇಟ್ಟು ಒಂದು ಸೈಡು ಜಿಪ್ಪರ್ ಪಾಕೆಟ್ ಇಡ್ತೀನಿ, ಎರಡೂ ಕಡೆ ಏನು ಬೇಕಂತಿಲ್ಲ. ಹೀಗೆ ನೋಡಿ ಎರಡರದ್ದು ಹೊಲಿದು ರೆಡಿ ಮಾಡಿ ಬಂದೆ. ಈಗ ಲೈನಿಂಗು ಉಲ್ಟಾ ಇಟ್ಕೊಂಡು ಒಂದು ಕಡೆ ಸ್ವಲ್ಪ ಗ್ಯಾಪ್ ಇಟ್ಕೊಂಡು ಓಪನ್ ಮಾಡಲಿಕ್ಕೆ ನಾಲ್ಕು ಕಡೆ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ನೋಡಿ, ಸ್ಟಿಚ್ ಹಾಕಿ ಈಗ ಜಾಯಿಂಟ್ ಮಾಡಿದ್ದಾಯಿತು. ಇದು ಉಲ್ಟಾ ಮಾಡಿ ಸುತ್ತಲೂ ಟಾಪ್ ಸ್ಟಿಚ್ ಹಾಕ್ಕೊಂಡು ಬಂದೆ. ಈಗ ಮತ್ತೆ ಮಿಡ್ಲ್ ಪಾಯಿಂಟ್ ತೆಕ್ಕೊಂಡು ನಾವು ಬೆಲ್ಟ್ ಕೂಡ್ಸೋಣ. ಮಿಡ್ಲ್ ಪಾಯಿಂಟ್ ತೆಕ್ಕೊಂಡು ಎರಡು ಆ ಕಡೆ 3-3 ಇಂಚಿಗೆ ನೋಡಿ ಬೆಲ್ಟ್ ಕೂಡಿಸ್ಲಿಕ್ಕೆ ಅಂತ ಮಿಡ್ಲು ಪಾಯಿಂಟಿನ ಎರಡೂ ಕಡೆ 3-3 ಇಂಚಿಗೆ ಗುರ್ತು ಹಾಕ್ಕೊಳ್ತೀನಿ. ಎರಡೂ ಕಡೆ ಗುರ್ತು ಹಾಕ್ಕೊಂಡು ನೋಡಿ ಜಿಪ್ಪು, ಸಾರಿ ಜಿಪ್ಪಲ್ಲ, ಇದು ಹ್ಯಾಂಡಲ್ಲು ಈ ಥರ ಇಟ್ಟು ಕೆಳಗೆ ನೋಡಿ ಹೀಗೆ 2 ಇಂಚು ಸುಮಾರಿಗೆ ಕೆಳಗೆ ಇಟ್ಟು ಗುರ್ತು ಹಾಕ್ಕೊಂಡು ಹೀಗೆ ಬೆಲ್ಟ್ ಹೊಲ್ಕೊಂಡು ಬರ್ತೀನಿ. ಹಾಗೆ ಜಿಪ್ಪು ಹೊಲ್ಕೊಂಡು ಬರ್ತೀನಿ. ನೋಡಿ, ನೀಟಾಗಿ ನಾನು ಕ್ರಾಸ್ನಲ್ಲೂ ಇದು ಹೊಲಿಗೆ ಹಾಕಿ ರೆಡಿ ಮಾಡ್ಕೊಬಂದೆ. ಹಾಗೆ ಜಿಪ್ಪು ಇಟ್ಟು ಹೊಲಿದೆ. ಜಿಪ್ಪು ನಾನು ಇದು ಆಲ್ರೆಡಿ ಸೈಡ್ ಫಿನಿಶ್ ಮಾಡಿದ್ದಕ್ಕೆ ಕೆಳಗಡೆ ಸ್ಟ್ರೇಟ್ ಇಟ್ಟು ಹೊಲಿದಿದ್ದೀನಿ. ನೋಡಿ, ಈಗ ಬ್ಯಾಗು ಉಲ್ಟಾ ಮಾಡಿದೆ. ಉಲ್ಟಾ ಮಾಡಿ ಎರಡೂ ಕಡೆ ಸ್ಟಿಚ್ ಹೊಲಿದು ಬ್ಯಾಗ ಕಂಪ್ಲೀಟ್ ಮಾಡ್ತೀನಿ. ನೋಡಿ, ಎರಡೂ ಕಡೆ ಹೊಲ್ದಿದ್ದಾಯಿತು. ಈಗ ಬೇಸು ರೆಡಿ ಮಾಡಬೇಕಲ್ಲ, ಹಾಗಾಗಿ ನಾನು ಉದ್ದದಲ್ಲಿ 2.5 ಇಂಚು, ಅಗಲದಲ್ಲಿ 2.5 ಇಂಚು ನೋಡಿ ಎರಡೂ ಸೈಡಿಗೆ ಬಾಕ್ಸ್ ಮಾಡಿಕೊಡ್ತೀನಿ. ನಾನು ಇದು ಯಾಕಂದ್ರೆ ಡೈರೆಕ್ಟ್ ಕಟ್ ಮಾಡಿ ತೆಗೆಯೋದಿಲ್ಲ, ಇದು ಸ್ವಲ್ಪ ಜಿಪ್ಪಿದು ಓಪನ್ ಮಾಡಿಕೊಂಡು ಒಳಗೆ ಕೈ ಹಾಕಿ ನೋಡಿ ಇದು ಅಂತ ಆ್ಯಂಗಲ್ ಶೇಪಲ್ಲಿ ಬರುವಂಗೆ ಹಿಡಿದ್ಕೋತೀನಿ. ಹಿಡ್ಕೊಂಡು ಅದು ಸ್ಟ್ರೇಟ್ ಲೈನಲ್ಲಿ ಹೀಗೆ ಥರ ನೋಡಿ ಸ್ಟ್ರೇಟ್ ಲೈನ್ ಸಿಗುತ್ತಲ್ಲ, ಅಲ್ಲಿ ಎರಡೂ ಕಡೆ ಹೊಲಿಗೆ ಹಾಕ್ಕೊಂಡು ಬರ್ತೀನಿ. ನೋಡಿ ಎರಡೂ ಕಡೆ ಹೊಲಿಗೆ ಹಾಕಿದ್ದಾಯಿತು. ಈಗ ಎಕ್ಸ್ಟ್ರಾ ಇರೋ ಬಟ್ಟೆನ ಕಟ್ ಮಾಡಿ ತೆಗಿತೀನಿ. ಒಂದು 1/4 ಇಂಚಷ್ಟು ಬಟ್ಟೆ ಇಟ್ಕೊಂಡು ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡಿ ತೆಗಿತೀನಿ. ಕಟ್ ಮಾಡಿ ತೆಗೆದು ಅದಕ್ಕೆ ಬೇರೆ ಒಂದು ಬಟ್ಟೆ ತುಂಡು ತೊಗೊಂಡು ನೋಡಿ ಹೀಗೆ ಪೈಪಿಂಗ್ ಕೊಟ್ಟು ಕಂಪ್ಲೀಟ್ ಮಾಡ್ತೀನಿ. ಫಿನಿಶಿಂಗು ಚೆನ್ನಾಗಿ ಬರುತ್ತೆ, ಇಲ್ಲ ಅಂದರೆ ಆಮೇಲೆ ದಾರ ಕಿತ್ಕೊಂಡು ಬರುತ್ತಲ್ಲ. ನೋಡಿ ಎರಡೂ ಕಡೆ ಪೈಪಿಂಗ್ ಕೊಟ್ಟು ಫಿನಿಶ್ ಮಾಡಿದೆ. ಬ್ಯಾಗ್ ಕಂಪ್ಲೀಟ್ ರೆಡಿ ಆಯಿತು. ನೋಡಿ ಈಗ ಬ್ಯಾಗ್ ಸೀದಾ ಮಾಡೋ ಟೈಮು. ನೋಡಿ ಬ್ಯಾಗು ಉಲ್ಟಾ ಮಾಡಿದೆ, ಎಷ್ಟು ನೀಟಾಗಿ ಬಂತು, ತುಂಬ ಸ್ಪೇಸಿಯಸ್ ಆಗಿದೆ. ನೋಡಿ ಎಷ್ಟು ಸ್ಪೇಸಿಯಸ್ ಆಗಿದೆ ಅಂತ. ಆರಾಮಾಗಿ ಒಂದಿನ ಟ್ರಾವೆಲಿಂಗ್ಗೆ ಎಲ್ಲರೂ ಟೂರಿಗೆ ಹೋಗೋದಿದ್ರೆ ತೊಗೊಂಡು ಹೋಗ್ಬೋದು, ಮಾರ್ಕೆಟಿಗೆ ತೊಗೊ ಹೋಗ್ಬೋದು, ಈವನ್ ಆಫೀಸ್ ಯೂಸ್ ಕೂಡ ಉಪಯೋಗಿಸ್ಬೋದು. ನೋಡಿ ಜಿಪ್ಪರ್ ಪಾಕೆಟ್ ಕೊಟ್ಟ ಸ್ಪೇಸಿಯಸ್ ಆಗಿದೆ. ನೋಡಿ ಇದು ಫಿನಿಶು 15 ಇಂಚ್ ಅಗಲ ಇದೆ, ಹಾಗೆ 13 ಇಂಚು ಉದ್ದ ಇದೆ. ನೋಡಿ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೆ ಬಾಯ್ ಬಾಯ್.